ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹಾಸ್ಯ ನಟ ನಾಟಕಕಾರ ಮೈಸೂರು ರಮಾನಂದ. ನೋಡಿ, ಬೆಂಗಳೂರು ಅಂತ ನಗರ ಪ್ರದೇಶಗಳಲ್ಲಿ ಹೊಗೆ, ಹೊಗೆಯಿಂದ ಧಗೆ, ರೋಗ ರುಜಿನಗಳು ಬಗೆ ಬಗೆ. ಅದಕ್ಕೆ ನಮ್ಗೆ ಪೂರಕವಾಗಿ ನಮ್ಗೆ ಬೇಕಾಗಿರೋದೇನು, ನಾವು ಬಿಡುವಂತ ಇಂಗಾಲ ಡೈಆಕ್ಸೈಡ್ ಅನ್ನ ತಗೊಂಡು ಮರ ನಮ್ಗೆ ಆಮ್ಲಜನಕವನ್ನು ಕೊಡುತ್ತೆ. ಆ ರೀತಿ ನಮಗೆ ಸಹಾಯ ಸಹಕಾರ ನೀಡಿ ಒಬ್ರಿಗೆ ಮಾದರಿಯಾಗಿದ್ದಂಥವ್ರು ಯಾರು? ಸಾಲು ಮರದ ತಿಮ್ ತಿಮ್ಮಕ್ಕ. ಅವ್ರಿಗೆ ಮಕ್ಕಳಿರ್ಲಿಲ್ಲ. ಮರಗಳನ್ನ ಮರ ಗಿಡಗಳನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಸಾಕಿ ಸಲುವಿದ್ರಿಂದ ಅವ್ರಿಗೆ ನಮ್ಮ ಘನ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಅವ್ರನ್ನ ಗೌರವಿಸ್ತು. ಅವರ ಸಂತಾಪಕ್ಕೆ ನಾವು ಯಾವ ರೀತಿ ಸೂಚಿಸ್ಬೇಕು ಅಂತ ಹೇಳಿದ್ರೆ, ಅವ್ರ ಹೆಸರಲ್ಲಿ ಹಳ್ಳಿ ಇಡೀ ಕರ್ನಾಟಕದಲ್ಲಿ ಯಾವ್ದಾದ್ರು ಖಾಲಿ ಜಾಗ ಇರುತ್ತಲ್ಲ, ಅಲ್ಲಿ ಯಾರ್ದೋ ಜಾಗದಲ್ಲ, ಪರಿ ಒಂದು ಅಪರೂಪದ ಒಂದು ಜಾಗ ಇರುತ್ತಲ್ಲ, ಆ ನಿರ್ದಿಷ್ಟವಾದ ಒಂದು ಜಾಗದಲ್ಲಿ ಗಿಡವನ್ನ ನೆಟ್ಟು ನಾವು ಬೆಳೆಸೋದ್ರ ಮುಖೇನ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ಅವರ ಕುಟುಂಬದ ಸದಸ್ಯರು ಮತ್ತು ಆತ್ಮೀಯರಿಗೆ ಅವರ ಒಂದು ದುಃಖ ಭರಿಸುವ ಶಕ್ತಿಯನ್ನ ಆ ಸೃಷ್ಟಿಕರ್ತ ನೀಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.